ಸೋಲಿಸಿದ ಮನಸ್ಸು ಏಕೋ ನಿನ್ನೆಡೆಗೆ ಮುಂದುವರೆದ ಹದಿನೇಳನೇ ಸಂಚಿಕೆ. ಇವತ್ತಿನ ಸಂಚಿಕೆಯಲ್ಲಿ ಫ್ರೆಂಡ್ಸ್ ತುಂಬಾ ಒಂದು ಮುಖ್ಯವಾದ ತಿರುವನ್ನು ಕೊಟ್ಟಿದ್ದೀನಿ. ಇದು ಈ ಕತೆಗೆ ತುಂಬಾ ಇಂಪಾರ್ಟೆಂಟ್. ಕಾರಣ ಏಕೆಂದರೆ ಅವಳ ಜೀವನದಲ್ಲಿ ಯಾರು ಕೆಟ್ಟವರು ಅನ್ನೋದನ್ನು ಕಂಡುಹಿಡಿಯೋ ಸಲುವಾಗಿ ಈ ಟ್ವಿಸ್ಟ್ ನಾನು ಕೊಡಲೇಬೇಕಾಯಿತು. ಪ್ಲೀಸ್ ಸಹಕರಿಸಿ, ಆಯಿತಾ? ಈಗ ಕತೆಗೆ ಹೋಗೋಣ ಬನ್ನಿ. ರೂಹಿ ಸಮಯ್ ಕ್ಯಾಬಿನ್ನಿಂದ ಆಚೆ ಬಂದು ತನ್ಮಯ್ ಬಳಿ ಬರುತ್ತಾಳೆ. ಬಂದು, ತನು ನೋಡ್ತಾ ಇರು, ಸಮಯ್ನ ಮತ್ತು ಅನಯ ಮ್ಯಾಮ್ ಇಬ್ಬರನ್ನು ಹೇಗೆ ಒಂದು ಮಾಡ್ತೀನಿ ಅಂತ. ರೂಹಿ ಯಾರೊಂದಿಗೂ ಚಾಲೆಂಜ್ ಸೋತ ಮಾತೇ ಇಲ್ಲ ಎಂದು ಹೇಳಿ ಅಲ್ಲಿ ನಿಲ್ಲದೆ ತಾನು ಕೆಲಸ ಮಾಡುವ ಸಲುವಾಗಿ ತನ್ನ ಡೆಸ್ಕ್ ಬಳಿ ಹೋಗುತ್ತಾಳೆ. ಅವಳು ಹೋಗುವುದನ್ನೇ ನೋಡುತ್ತಿದ್ದ ತನ್ಮಯ್, ರೂಹಿ ನೀನು ನಾನು ಹಾಕಿರುವ ಚಾಲೆಂಜ್ನಲ್ಲಿ ಗೆದ್ದರೆ ಅದು ನಿನ್ನ ಪಾಲಿಗೆ ಮಾತ್ರ ನಿನ್ನ ಗೆಲುವು, ಆದರೆ ನಿಜವಾಗಲೂ ಗೆಲ್ಲುವುದು ಇಲ್ಲಿ ನಾನೇ ಎಂದು ಹೇಳಿಕೊಂಡು ನಗುತ್ತಾನೆ. ಅವನ ನಗುವಿನ ಅರ್ಥ ಅವನಿಗೆ ಮಾತ್ರ ಗೊತ್ತು. ನಂತರ ಅವನು ಕೆಲಸದ ಕಡೆ ಗಮನ ಹರಿಸುತ್ತಾನೆ. ಅದೇ ಸಮಯಕ್ಕೆ ಅಮೃತ ಮತ್ತು ಅನಯ ಸಹ ಆಫೀಸ್ಗೆ ಬರುತ್ತಾರೆ. ಬಂದು ಅನಯ ತನ್ನ ಕ್ಯಾಬಿನ್ ಸೇರಿಕೊಂಡರೆ ಅಮೃತ ಇನ್ನೊಮ್ಮೆ ಆಫೀಸ್ ರೌಂಡ್ ಹಾಕಲು ಹೋಗುತ್ತಾಳೆ. ಹೀಗೆ ದಿನಗಳು ಸಾಗುತ್ತಾ ಅನಯ ಮತ್ತು ಅಮೃತ ಆಫೀಸ್ ಜಾಯಿನ್ ಆಗಿ ಒಂದು ತಿಂಗಳೇ ಕಳೆದಿತ್ತು. ದಿನಗಳು ಸಾಗುವುದರ ಜೊತೆ ಅನಯ ಮತ್ತು ಸಮಯ್ ಸಹ ಇನ್ನೂ ಹತ್ತಿರ ಆಗಿದ್ದರು. ಸಮಯ್ ಸಹ ಅನಯ ಜೊತೆ ಇನ್ನೂ ಸ್ವತಂತ್ರವಾಗಿ ಮಾತನಾಡುತ್ತಿದ್ದ. ಮೊದಲಿದ್ದ ಸಂಕೋಚ ಸಹ ಕಡಿಮೆಯಾಗಿತ್ತು. ಹಾಗೂ ಇಬ್ಬರು ಏನೊಂದರು ಕಷ್ಟ ಸುಖ ಕೂಡ ಹಂಚಿಕೊಳ್ಳುತ್ತಿದ್ದರು. ತನ್ಮಯ್ ಕೂಡ ಅಮೃತ ಜೊತೆ ಸಲಿಗೆಯಿಂದ ನಡೆದುಕೊಳ್ಳಲು ಶುರು ಮಾಡಿದ್ದ. ಅಂದು ಸಮಯ್ ಮತ್ತು ಅನಯ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಅಟೆಂಡ್ ಮಾಡುವ ಸಲುವಾಗಿ ಒಂದು ಹೋಟೆಲ್ ಬಳಿ ಬರುತ್ತಾರೆ. ಹೋಟೆಲ್ ಬಳಿ ಬಂದು ಕಾರ್ ಪಾರ್ಕ್ ಮಾಡಿ ಇಬ್ಬರು ಹೋಟೆಲ್ ಒಳಗೆ ಬರುತ್ತಾರೆ. ಬಂದು ಸಮಯ್, ಅನಯ ನೀವು ನನ್ನ ಜೊತೆ ಬನ್ನಿ ಎಂದು ಹೇಳಿ ಲಿಫ್ಟ್ ಬಳಿ ಬಂದು ಇಬ್ಬರು ಲಿಫ್ಟ್ ಒಳಗೆ ಬಂದು ಟ್ವೆಂಟಿ ಫೈವ್ ಬಟನ್ ಪ್ರೆಸ್ ಮಾಡುತ್ತಾರೆ. ಲಿಫ್ಟ್ ಕ್ಲೋಸ್ ಆಗಿ ಟ್ವೆಂಟಿ ಫೈವ್ಗೆ ಬಂದು ನಿಂತು ಓಪನ್ ಆಗುತ್ತದೆ. ಇಬ್ಬರು ಲಿಫ್ಟ್ನಿಂದ ಆಚೆ ಬಂದು ಅದೇ ಫ್ಲೋರ್ನ ರೂಮ್ ನಂಬರ್ ಫೋರ್ ಬಳಿ ಬಂದು ನಾಕ್ ಮಾಡುತ್ತಾರೆ. ರೂಮ್ ಡೋರ್ ಓಪನ್ ಆಗುತ್ತಲೇ ಒಬ್ಬ ನಲವತ್ತೇಳು ವಯಸ್ಸಿನ ವ್ಯಕ್ತಿ ಬಾಗಿಲಿನಲ್ಲಿ ನಿಂತಿರುತ್ತಾನೆ. ಆ ವ್ಯಕ್ತಿ ಸಮಯ್ ಮತ್ತು ಅನಯನನ್ನು ನೋಡಿ ಸ್ಮೈಲ್ ಮಾಡುತ್ತಾ ಎಸ್ ಕಮಿಂಗ್ ಎಂದು ಒಳಗೆ ಕರೆಯುತ್ತಾರೆ. ಇಬ್ಬರೂ ಸಹ ಒಳಗೆ ಬರುತ್ತಾರೆ. ಬಂದು ಗುಡ್ ಆಫ್ಟರ್ನೂನ್ ಮಿಸ್ಟರ್ ಸುಗಮ್, ಚಟರ್ಜಿ ಅವರೇ ಎಂದು ಸಮಯ್ ವಿಶ್ ಮಾಡುತ್ತಾನೆ. ಅನಯ ಕೂಡ ಮರು ತಿರುಗಿಸಿ ವಿಶ್ ಮಾಡುತ್ತಾಳೆ. ಸಮಯ್ ಅನಯನನ್ನು ಕರೆದು, ಅನಯ, ಮೀಟ್ ಮಿಸ್ಟರ್ ಸುಗಮ್ ಚಟರ್ಜಿ ಅಂತ, ಎಸ್ ಎಸ್ ಕಂಪನಿ ಮಾಲೀಕರು ಎಂದು ಅವರನ್ನು ಅನಯಾಗೆ ಪರಿಚಯ ಮಾಡಿಕೊಡುತ್ತಾನೆ. ಅನಯನನ್ನು ನೋಡಿದ mister Sugam, hello young lady. Mister ಸಮಯ್ ಅವರೇ, ಇವರು ಯಾರು ಎಂದು ತಿಳಿಯಲಿಲ್ಲ ಎಂದು ಸಮಯನ್ನು ಕೇಳುತ್ತಾನೆ. ತನ್ನ ಕೈ ಅನ್ನು ಅವಳ ಮುಂದೆ ಚಾಚುತ್ತಾನೆ. ಅನಯ ಸಹ ತನ್ನ ಕೈಯನ್ನು ಅವಳಿಗೆ ನೀಡುತ್ತಾಳೆ. ಸುಗಮ್ ಅವಳ ಕೈಯನ್ನು ಗಟ್ಟಿಯಾಗಿ ಕುಲುಕುತ್ತಾ ನಿಧಾನವಾಗಿ ಅವಳ ಕೈ ಸವರಲು ಅನಯಾಗೆ ಅವರ ಈ ನಡೆ ನೋಡಿ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗುತ್ತಿತ್ತು. ಅನಯ ಎಲೋ ಎಂದು ಹೇಳಿ ನಿಧಾನವಾಗಿ ಕೈ ಬಿಡಿಸಿಕೊಂಡು ಬಂದು ಸುಗಮ್ ಪಕ್ಕ ನಿಂತು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾಳೆ. ಅವಳು ಹೀಗೆ ಗಟ್ಟಿಯಾಗಿ ಕೈ ಹಿಡಿದು ನಿಂತಿರುವುದು ಗಮನಿಸಿದ ಸಮಯ್ಗೆ ಯಾಕೋ ಏನೋ ಸರಿಯಿಲ್ಲ ಎಂದು ಅನಿಸುತ್ತಿತ್ತು. ಆದರೂ ಈ ಡೀಲ್ ಕಂಪನಿಗೆ ತುಂಬ ಪ್ರಾಫಿಟ್ ತಂದುಕೊಡುತ್ತದೆ ಎಂದು ಅವನಿಗೆ ತಿಳಿದ ಕಾರಣ ಸುಮ್ಮನೆ ಏನೊಂದು ರಿಯಾಕ್ಟ್ ಮಾಡದೆ ನಿಂತಿದ್ದ. ಅವಳ ಈ ವರ್ತನೆಯನ್ನು ಗಮನಕ್ಕೆ ತೆಗೆದುಕೊಳ್ಳಲಿಲ್ಲ. Hello Sugam, meet Miss Anaya Satish. ಇವರು ಅನಯ ಇಂಡಸ್ಟ್ರೀಸ್ ಓನರ್ ಮತ್ತೆ ನಮ್ಮ ಬಾಸ್ ಎಂದು ಪರಿಚಯ ಮಾಡಿಸುತ್ತಾನೆ. ಅದನ್ನು ಕೇಳಿಸಿಕೊಂಡ ಸುಗಮ್ ನಕ್ಕು, ಓ ಹೌದಾ, ಇವರನ್ನು ನೋಡಿದರೆ ಹಾಗೆ ಅನಿಸುವುದಿಲ್ಲ, ಇನ್ನು ಚಿಕ್ಕ ಹುಡುಗಿ ಅನಿಸುತ್ತದೆ ಎಂದು ಹೇಳುತ್ತಾನೆ. ಸಮಯ್ ಅವನ ಮಾತನ್ನು ಕೇಳಿಸಿಕೊಂಡು, ಸರ್ ಅದು ನೋಡಲು ಅಷ್ಟೇ ನಮ್ಮ ಬಾಸ್ ಚಿಕ್ಕವರ ಹಾಗೆ ಕಾಣುತ್ತಾರೆ, ಆದರೆ ತುಂಬ ಟ್ಯಾಲೆಂಟೆಡ್ ಅವರು ಎಂದು ಹೇಳುತ್ತಾನೆ. ಅವನ ಮಾತು ಕೇಳಿ ಓ ರಿಯಲಿ ಎಂದು ಹೇಳಿ ಅವಳನ್ನೇ ವಿಚಿತ್ರವಾಗಿ ಕೆಕ್ಕರಿಸಿಕೊಂಡು ನೋಡುತ್ತಿದ್ದನು. ಅವನ ನೋಟ ಎದುರಿಸಲಾಗದೆ ಅನಯ ಸರಿದು ಸಮಯ್ ಪಕ್ಕ ಕೂರುತ್ತಾಳೆ. ಸಮಯ್, ಸರಿ ಮೀಟಿಂಗ್ ಶುರು ಮಾಡೋಣ ಸರ್ ಎಂದು ಹೇಳಿ ತಾನು ತಂದ ಫೈಲ್ನನ್ನು ಓಪನ್ ಮಾಡಿ ತಮ್ಮ ಕಂಪನಿ ಬಗ್ಗೆ, ತಮ್ಮ ಕಂಪನಿ ಪ್ರಾಫಿಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡುತ್ತಿದ್ದನು. ಸುಗಮ್ ಮಾತ್ರ ಅವನ ಯಾವ ಮಾತು ಕೇಳಿಸಿಕೊಳ್ಳದೆ ಒಂದೇ ಸಮನೆ ಅನಯನನ್ನು ನೋಡುತ್ತಿದ್ದನು. ಅನಯನನ್ನು ನೋಡುತ್ತಾ ಮನಸ್ಸಿನಲ್ಲಿ, ವಾಹ್ what A beauty, ಇವಳು ಕೃಷ್ಣ ಹೇಳಿದ್ದಕ್ಕಿಂತ ಸುಂದರಿ ಇವಳು, ಹೇಗಾದರೂ ಮಾಡಿ ಇವಳನ್ನು ಇವತ್ತು ನನ್ನವಳನ್ನಾಗಿ ಮಾಡಿಕೊಳ್ಳಬೇಕು ಎಂದು ಮನದಲ್ಲಿ ಏನನ್ನೋ ಯೋಚಿಸಿಕೊಂಡು ಹೊಂಚಾಕುತ್ತಾ ಸಂಚು ಮಾಡತೊಡಗಿದ್ದನು ಸುಗಮ್.
ಸುಗಮ್ ಓಹ್ ಒಂದು ನಿಮಿಷ ಸಮಯ್ ಎಂದು ಹೇಳಿ ಅಲ್ಲಿಂದ ಎದ್ದು ಬಾಲ್ಕನಿಗೆ ಬಂದು ಫೋನ್ ತೆಗೆದುಕೊಂಡು ಫೋನ್ ಮಾಡುತ್ತಾನೆ. ಫೋನ್ ರಿಸೀವ್ ಆಗುತ್ತಲೇ ಅದೇ ರಿಸೆಪ್ಷನಿಸ್ಟ್ನ ಅದೇ ಹೋಟೆಲ್ನಿಂದ ರಿಸೆಪ್ಷನಿಸ್ಟ್ ಬಳಿ ಒಬ್ಬ ವ್ಯಕ್ತಿ ಫೋನ್ ರಿಸೀವ್ ಮಾಡುತ್ತಾನೆ. ಅವನು ಫೋನ್ ರಿಸೀವ್ ಮಾಡುತ್ತಲೇ ನನ್ನ ರೂಮ್ಗೆ ಮೂರು ಫ್ರೂಟ್ ಜ್ಯೂಸ್ ಕಳಿಸು, ಮತ್ತೆ ಗೊತ್ತಲ್ವಾ ಎರಡು ಜ್ಯೂಸ್ನಲ್ಲೂ ಡ್ರಗ್ಸ್ ಮಿಕ್ಸ್ ಮಾಡು, ಆದರೆ ಒಂದಕ್ಕೆ ಮಾತ್ರ ಸ್ವಲ್ಪ ಜಾಸ್ತಿ ಡೋಸ್ ಹಾಕು ಎಂದು ಹೇಳಿ ಫೋನ್ ಕಟ್ ಮಾಡುತ್ತಾನೆ. ವಾಟ್ಸಪ್ ಓಪನ್ ಮಾಡಿ ಕೃಷ್ಣಮೂರ್ತಿಗೆ ಮೆಸೇಜ್ ಮಾಡುತ್ತಾ ನಿನ್ನ ಕೆಲಸ ಇವತ್ತು ಆಯಿತು ಅನ್ಕೋ ಎಂದು ಮೆಸೇಜ್ ಹಾಕಿ ರೂಮ್ಗೆ ವಾಪಸ್ ಬರುತ್ತಾನೆ. ಬಂದು ಹಾಂ ಸಾರಿ ಯಂಗ್ಸ್ಟರ್ಸ್ ಎಂದು ಬಂದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾನೆ. ಸಮಯ್ ಮತ್ತೆ ಫೈಲ್ ಎಕ್ಸ್ಪ್ಲೈನ್ ಮಾಡೋದರಲ್ಲಿ ಬ್ಯುಸಿಯಾಗುತ್ತಾನೆ. ಜೊತೆಗೆ ಅನಯನನ್ನು ಸಹ ಸ್ವಲ್ಪ ಸ್ವಲ್ಪ ಡೀಟೇಲ್ಸ್ ಕೇಳುತ್ತಾ ವಿವರಿಸುತ್ತಿದ್ದ. ಅಷ್ಟರಲ್ಲಿ ರೂಮ್ ಡೋರ್ ನಾಕ್ ಆಗಿತ್ತು. ಸುಗಮ್ ಒಂದು ನಿಮಿಷ ಎಂದು ಬಂದು ಡೋರ್ ತೆಗೆದು ನೋಡಲು ಅಲ್ಲಿ ಜ್ಯೂಸ್ ಹಿಡಿದು ರೂಮ್ ಬಾಯ್ ನಿಂತಿದ್ದ. ಅವನಿಗೆ ಕಣ್ಣಿನಲ್ಲಿ ಎಲ್ಲ ಸರಿ ಇದೆಯಾ ಎಂದು ಕೇಳಲು ಅವನು ಹ್ಞೂ ಎಂದು ಹೇಳಿ ಜ್ಯೂಸ್ ಟ್ರೇ ಅನ್ನು ಸುಗಮ್ಗೆ ಕೊಟ್ಟು ಅಲ್ಲಿಂದ ಹೋಗುತ್ತಾನೆ. ಸುಗಮ್ ಜ್ಯೂಸ್ ಹಿಡಿದು ರೂಮ್ ಒಳಗೆ ಬಂದು ಜ್ಯೂಸ್ ಟ್ರೇ ಸೋಫಾ ಟೇಬಲ್ ಮೇಲೆ ಇಟ್ಟು ತಾನೂ ಒಂದು ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಅವರಿಬ್ಬರಿಗೂ ಕೊಡಲು ಸಮಯ್ it's okay sir, ನನಗೆ ಬೇಡ ಮ್ಯಾಮ್ ನಿಮಗೆ ಬೇಕಾ ಎಂದು ಕೇಳಲು ಅನಯಾಗೆ ನೋವೇ ನನಗೂ ಬೇಡ ಎಂದು ಅನಯ ಹೇಳುತ್ತಾಳೆ. ಅದನ್ನು ಕೇಳಿದ ಸುಗಮ್ ನೋವೇ ನೀವು ಕುಡಿಯಲೇಬೇಕು, ಇದೇ ಮೊದಲ ಬಾರಿ ನಾವು ಭೇಟಿ ಮಾಡುತ್ತಿರುವುದು ಎಂದು ಹೇಳಿ ಬಲವಂತವಾಗಿ ಜ್ಯೂಸ್ ಕೊಡುತ್ತಾನೆ. ಸಮಯ್ ಜ್ಯೂಸ್ ತೆಗೆದುಕೊಂಡು ಒಂದು ಜ್ಯೂಸನ್ನು ಅನಯಾಗೂ ಸಹ ಕೊಡಲು ಅನಯ ಬೇಡ ಎಂದು ಹೇಳಿದರೂ ಸಹ ಬಿಡದೆ ಜ್ಯೂಸ್ ಕುಡಿಯುವಂತೆ ಸಮಯ್ ರಿಕ್ವೆಸ್ಟ್ ಮಾಡಿಕೊಳ್ಳಲು ಅವಳು ಜ್ಯೂಸ್ ಕುಡಿಯುತ್ತಾಳೆ. ಜ್ಯೂಸ್ ಕುಡಿಯುತ್ತಲೇ ಇಬ್ಬರಿಗೂ ಅದರ ಟೇಸ್ಟ್ ಒಂಥರ ಎನಿಸಿದರೂ ಸುಮ್ಮನೆ ಕುಡಿದು ಮುಗಿಸಿ ಮತ್ತೆ ಬಂದು ಕೆಲಸದ ಕಡೆ ಗಮನ ವಹಿಸುತ್ತಾರೆ. ಆದರೆ ಕ್ರಮೇಣ ಇಬ್ಬರಿಗೂ ಸಹ ಮುಂದೆ ಕಣ್ಣ ಮುಂದೆ ಕತ್ತಲು ಆವರಿಸಿದಂತೆ ಆಗುತ್ತಿತ್ತು. ಅನಯ ಸಮಯ್ ಯಾಕೋ ನನಗೆ ಒಂಥರ ಆಗ್ತಿದೆ, ತಲೆಯೆಲ್ಲ ಸುತ್ತುತ್ತಿದೆ ಎನ್ನಲು ಸಮಯ್ ಹ್ಞೂ ಅನಯ ಅವರೇ ನನಗೂ ಹಾಗೆ ಆಗ್ತಿದೆ ಎಂದು ಹೇಳುತ್ತಿರಲು ಅನಯ ಆಗಲೇ ನಶೆ ಹೇರಿತ್ತು. ಸಮಯ್ ಕೂಡ ನಿಧಾನವಾಗಿ ಕಣ್ಣು ಮುಚ್ಚಿ ಸೋಫಾ ಮೇಲೆಯೇ ಮಲಗಿಬಿಡುತ್ತಾನೆ. ಸುಗಮ್ ಇಬ್ಬರಿಗೂ ನಶೆ ಏರುವುದನ್ನೇ ಕಾಯುತ್ತಿದ್ದ. ಸಮಯ್ ಸೋಫಾ ಮೇಲೆ ಮಲಗುತ್ತಿದ್ದಂತೆ ಅನಯನನ್ನು ಬಲಂ ಬಲವಂತವಾಗಿ ಎತ್ತಿಕೊಂಡು ರೂಮ್ ಒಳಗೆ ಬರುತ್ತಾನೆ.
ಅನಯಾಗೆ ಕೊಟ್ಟ ಡ್ರಗ್ಸ್ ಸ್ವಲ್ಪ ಪ್ರಮಾಣದಾದರೂ ಸಹ ಅವಳಿಗೆ ತುಂಬ ಶೆಕೆ ಆಗುತ್ತಿತ್ತು. ಸ್ವಲ್ಪ ನಶೆ ಜಾಸ್ತಿಯೇ ಏರಿತ್ತು. ಅವಳಿಗೆ ಈಗ ಒಬ್ಬ ಪುರುಷನ ಸನಿಹ ಬೇಕಿತ್ತು. ತನ್ನ ಬಟ್ಟೆಯನ್ನು ತೆಗೆಯಲು ಪ್ರಯತ್ನಿಸುತ್ತಿದ್ದನ್ನು ನೋಡಿ ಸುಗಮ್, ವಾಹ್, ಎಷ್ಟು ಅಂದವಾಗಿದ್ದಾಳೆ ಇವಳು ಎಂದು ಹೇಳಿ ಅವನು ತನ್ನ ಮೈ ಮೇಲಿನ ಬಟ್ಟೆಯನ್ನು ತೆಗೆದು ಅವಳ ಬಳಿ ಬಂದು ಅವಳ ಮೈ ಮುಟ್ಟಲು ಅನಯಾಗೆ ಎಲ್ಲ ಗೊತ್ತಾಗುತ್ತಿತ್ತು. ಆದರೂ ಅವಳ ಮೈ ಸೇರಿದ ಡ್ರಗ್ಸ್ ಮಾತ್ರ ಸನಿಹಬೇಕು ಎನಿಸುತ್ತಿತ್ತು. ಆದರೂ ಅವನು ಅವಳನ್ನು ಮುಟ್ಟಿದ್ದು ಅವಳಿಗೆ ಇಷ್ಟ ಆಗದೆ ಬಲವಂತವಾಗಿ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದಳು. ಅವನು ಸ್ವಲ್ಪ ಹೊತ್ತು ಅಷ್ಟೇ ಅನಯ, ನಿನಗೆ ಇಷ್ಟ ಆಗುತ್ತೆ ಆಯ್ತಾ, ಪ್ಲೀಸ್ ಸ್ವಲ್ಪ ಸಪೋರ್ಟ್ ಮಾಡು ಎಂದು ಬಲವಂತವಾಗಿ ಅವಳಿಗೆ ಮುಟ್ಟಲು ಪ್ರಾರಂಭಿಸುತ್ತಾನೆ. ಅಷ್ಟರಲ್ಲಿ ಅವನ ತಲೆಗೆ ಜೋರಾಗಿ ಭಾರವಾದ ಒಂದು ವಸ್ತು ತಗುಲಿ ಅಮ್ಮಾ ಎಂದು ಹೇಳಿ ಮಂಚದಿಂದ ಕೆಳಗೆ ಬೀಳುತ್ತಾನೆ. ಬೀಳುತ್ತಲೇ ಪ್ರಜ್ಞೆಯನ್ನು ಕಳೆದುಕೊಳ್ಳುತ್ತಾನೆ. ಕತೆ ಮುಂದುವರಿಯುವುದು. ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ನಾನು ನಿಲ್ತೀನಿ, ಇದು ಇದರ ಮುಂದುವರಿದ.